ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾ ಇದ್ದೀನಿ ನಾನು ಅಂತಂದರೆ, ಅಳತೆ ಬ್ಲೌಸಿಂದ ಅಳತೆ ತೊಗೊಂಡು ಕ್ರಾಸ್ ಕಟಿಂಗ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ಈಸಿ ಮೆಥಡಲ್ಲಿ ತುಂಬ ಟಿಪ್ಸು ಹಾಗೆಯೇ ಟ್ರಿಕ್ಗಳೊಂದಿಗೆ ನಾನು ಈ ವಿಡಿಯೋನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಖಂಡಿತ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಅಳತೆ ಬ್ಲೌಸು ತುಂಬ ಅಂದರೆ ತುಂಬ ಸ್ಮಾಲ್ ಸೈಜ್ ಇದೆ ಇದು. ನೋಡಿ ಎಷ್ಟು ಬರ್ತಾ ಇದೆ ಇದು ಎದೆ ಸುತ್ತಳತೆ ಎಲ್ಲ ಅಂದರೆ ತುಂಬಾ ಚಿಕ್ಕದಾಗಿದೆ ಇದು. ಈ ಅಳತೆಗೆ ನಾವು ಯಾವ ರೀತಿಯಾಗಿ ಕ್ರಾಸ್ ಕಟಿಂಗ್ ಬ್ಲೌಸ್ನ ಕಟ್ ಮಾಡೋದು, ಅದು ಈ ಬ್ಲೌಸ್ ಮುಖಾಂತರನೇ ತಗೊಳ್ಳೋದು. ತುಂಬ ಜನ ಬಿಗಿನರ್ಸ್ಗೆ ಕನ್ಫ್ಯೂಸ್ ಇರೋದು ಏನಂದರೆ, ನೋಡಿ ಈಗ ಇದು ಕ್ರಾಸ್ ಬೆಲ್ಟ್ ಇದೆ, ಅದು ತುಂಬಾ ಕಡಿಮೆ ಸೈಜ್ನವ್ರದ್ದು. ಇದು ಕ್ರಾಸ್ ಬೆಲ್ಟ್ ಬ್ಲೌಸ್ ಆಗಿರೋದ್ರಿಂದ ಇದು ಈ ರೀತಿ ತುಂಬಾ ಹಿಗ್ಗುತ್ತೆ. ಇದು ಈ ಥರ ಬ್ಲೌಸ್ ಇದ್ದಾಗ ನಾವು ಯಾವ ರೀತಿಯಾಗಿ ಅಳತೆ ತಗೋಬೇಕು, ಕ್ರಾಸ್ ಕಟಿಂಗ್ ಕೊಟ್ಟಿರೋವಂಥ ಬ್ಲೌಸ್ನ ಅಳತೆ ತಗೊಳ್ಳೋದು ತುಂಬಾ ಕಷ್ಟ ಆಗುತ್ತೆ ಬಿಗಿನರ್ಸ್ಗೆ. ಅವ್ರು ಈ ರೀತಿ ಎಳೆದು ತಗೊಂಡಾಗ ನಮ್ಗೆ ಎದೆ ಸುತ್ತಳತೆ ಒಂಬತ್ತಿತ್ತು ಅಂದರೆ ಇದೇನಾಗುತ್ತೆ, ಹತ್ತುವರೆವರೆಗೂ ಹೋಗುತ್ತೆ ಇದು. ಹಾಗಾಗಿ ಇದನ್ನು ಯಾವ ರೀತಿ ತಗೊಳ್ಳೋದು ಅನ್ನೋದನ್ನು ನೋಡೋಣ. ನೋಡಿ, ಇದು ಒಂದು ಬ್ಲೌಸ್ ಪೀಸ್. ಆದಷ್ಟು ನೀವೇನಾದರೂ ನಾರ್ಮಲ್ ಬ್ಲೌಸು ಸ್ಟಿಚ್ ಮಾಡ್ತಿರ್ತೀರಲ್ಲ, ಅದಕ್ಕಿಂತ ಒಂದು ಹತ್ತು ಇಪ್ಪತ್ತು ಸೆಂಟಿಮೀಟ್ರ್ ಆದ್ರೂ ನಮಗೆ ಹೆಚ್ಚಿಗೆ ಇರಬೇಕು ಕ್ರಾಸ್ ಕಟಿಂಗ್ ಬ್ಲೌಸು ಹೊಲಿಯೋದಕ್ಕೆ. ಅದೇ ಅಳತೆ ಬ್ಲೌಸ್ ಇತ್ತು ಅಂದರೆ ಆಗೋದಿಲ್ಲ ಅದು. ನೋಡಿ, ನಾನು ಅಂಚಿರೋ ಕಡೆ ಫಸ್ಟಿಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ನಾನು ಸ್ಲೀವ್ನ ತೆಗೆದುಬಿಡ್ತೀನಿ. ನಾಲ್ಕು ಫೋಲ್ಡಿಂಗಲ್ಲಿ ಹಾಕ್ಕೊತಾ ಇದ್ದೀನಿ ನೋಡಿ. ಫಸ್ಟಿಗೆ ನಾವು ಸ್ಲೀವ್ನ ತೆಗೆದ್ಬಿಟ್ವಿ ಅಂದರೆ ನಮಗೆ ಮಿಕ್ಕಿದ ಪಾರ್ಟ್ಸ್ ತೆಗಿಯೋಕ್ಕೆ ಈಸಿ ಆಗುತ್ತೆ. ಏನಿಲ್ಲ, ಒಂದೇ ನೀವು ಇದರಲ್ಲಿ ಅರ್ಥ ಮಾಡಿಕೊಂಡ್ರೆ ಸಾಕು, ಎಲ್ಲರೂ ಕ್ರಾಸ್ ಕಟಿಂಗ್ ಬ್ಲೌಸ್ನ ಈಸಿಯಾಗಿ ಕಲಿಬಹುದು. ಇಲ್ಲಿ ನಾನು ಒಂದು ಇಂಚಿಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಇದು ಸ್ಲೀವು ಫೋಲ್ಡಿಂಗ್ ಹೆಮ್ಮಿಂಗ್ ಮಾಡೋದಕ್ಕೆ ಒಂದು ಇಂಚಿಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ನಂತರ ಇದು ಸ್ಲೀವ್ ನೋಡಿ ಎಷ್ಟಿದೆ ಉದ್ದ ಅಂತ, ತುಂಬಾ ಚಿಕ್ಕದಾಗಿರೋವಂಥದ್ದು ಸೈಜ್ ಇದು. ದಪ್ಪ ಇರೋರಿಗೆ ಹೊಲಿಬೋದು, ತೆಳ್ಳಗಿರೋರಿಗೆ ಹೊಲಿಯೋದು ತುಂಬಾ ಕಷ್ಟ ಆಗುತ್ತೆ. ನೋಡಿ, ಇಷ್ಟಕ್ಕೆ ಕರೆಕ್ಟಾಗಿ ನಾನು ಹೇಗೆ ಇಟ್ಕೊಂಡಿದ್ದೀನಿ ಅಂತ ನೋಡಿ. ಸ್ಲೀವ್ ಡೌನಿಂಗು ನಿಮಗೆ ಕನ್ಫ್ಯೂಷನ್ ಬರ್ತಾ ಇದೆ ಅನ್ನೋ ಹಾಗಿದ್ದರೆ ಈ ಮೆಥಡ್ನ ನೀವು ಫಾಲೋ ಮಾಡ್ಬೋದು. ಇಲ್ಲಿ ಇಷ್ಟು, ಇದಕ್ಕೆ ಹಾಫ್ ಇಂಚು ಮತ್ತೆ ಮೇಲಕ್ಕೆ ತೊಗೋಬೇಕು, ಇಲ್ಲಿ ತೊಗೋಬೇಕು, ಒಂದೆರಡು ಇಂಚು ಎಕ್ಸ್ಟ್ರಾ ತೊಗೋಬೇಕು. ಇಷ್ಟೇ ಇದು ಸ್ಲೀವ್ದು. ತುಂಬಾ ಈಸಿ ಅಂದರೆ ಈಸಿಯಲ್ಲಿ ಕಟ್ ಮಾಡ್ಕೋಬೋದು ನೀವು.
ಈಗ ನಾನೇನು ಮಾರ್ಕ್ ಹಾಕಿದ್ದೀನೋ ಅದನ್ನು ಅದ್ರ ಮೇಲೇ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ನಾನು ಮುಂಭಾಗನ ಕಟ್ ಮಾಡ್ಕೊತೀನಿ. ಆನಂತರ ಈ ಪೀಸ್ ಏನಿದೆ ಇದನ್ನು ಈ ಕಡೆ ತೆಗೆದು ಹಿಂಭಾಗದ್ದು ಕಟ್ ಮಾಡ್ಕೋಬೇಕು. ಬ್ಯಾಕ್ ಸೈಡ್ದು ಇಲ್ಲಿವರೆಗೂ ಕರೆಕ್ಟಾಗಿ ಬಂದು ಆಮೇಲೆ ಈ ನಾಲ್ಕು ಪೀಸು ಕರೆಕ್ಟಾಗಿರಬೇಕು. ನಂತರ ಇಷ್ಟಕ್ಕೆ ಇಲ್ಲಿ ನಾವು ಫೋಲ್ಡಿಂಗ್ ಮಾಡೋದಕ್ಕೆ ಇದು ನ್ಯಾಚ್, ಇದು ಸೈಡ್ ಫಿಟ್ಟಿಂಗಿಗೆ ಬರೋದಕ್ಕೆ ನ್ಯಾಚ್, ಆನಂತರ ಇದು ಸೆಂಟರ್ ನ್ಯಾಚ್, ಇದು ಬಂದು ಫ್ರಂಟ್ ನ್ಯಾಚ್. ಕಂಪಲ್ಸರಿ ನೀವು ಇಷ್ಟು ನ್ಯಾಚ್ಗಳನ್ನು ಹಾಕಲೇಬೇಕು ಒಂದು ಸ್ಲೀವ್ ಕಟ್ ಮಾಡಬೇಕಾದ್ರೆ. ನೋಡಿ, ಈಗ ಫಸ್ಟಿಗೆ ನಾವು ಬ್ಯಾಕ್ ಸೈಡನ್ನ ಕಟ್ ಮಾಡ್ಕೋಬೇಕು. ಇಷ್ಟು ಬಟ್ಟೆನ ಈಗ ಹಾಕ್ತೊ ಹಾಕ್ಕೊತಾ ಇದ್ದೀನಿ ನಾನು ಡಬಲ್ ಫೋಲ್ಡಿಂಗಲ್ಲಿ. ಕರೆಕ್ಟಾಗಿ ಒಂದಿಷ್ಟು ಹಾಕ್ಕೊಳ್ಳೋಣ. ಎಷ್ಟು ಬರ್ತಾಯಿದೆ ಎದೆ ಸುತ್ತಳತೆ ಅಂತ ನೋಡ್ಕೋಬೇಕು. ಫಸ್ಟಿಗೆ ಉದ್ದ ನೋಡ್ಕೊಳ್ಳೋಣ, ಉದ್ದ ಎಷ್ಟಿದೆ ಅಂತ. ಈ ಸೆಂಟ್ರಿಂದ ಇದಕ್ಕೆ ಉದ್ದ ತಗೋಬೇಕು. ಹನ್ನೆರಡೂವರೆ ಇಂಚ್ ಉದ್ದ ಇದೆ ಇದು. ಇದಕ್ಕೆ ಒಂದು ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಹದಿಮೂರುವರೆ ಇಂಚ್ ಉದ್ದ ಆಗುತ್ತೆ. ಹದಿಮೂರುವರೆ ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೊತೀನಿ. ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳೋಣ. ಆನಂತರ ಎದೆ ಸುತ್ತಳತೆ ಯಾವ ರೀತಿ ತಗೊಳ್ಳೋದು ಅಂತಂದರೆ, ನಾನು ಯಾವಾಗೂ ಅಷ್ಟೇ ಕ್ರಾಸ್ ಕಟಿಂಗ್ ಬ್ಲೌಸ್ ಇದೆ ಅಂತ ಅಂದಾಗ ನಾನು ಈ ರೀತಿಯಾಗಿ ತೊಗೊತೀನಿ. ಎದೆ ಸುತ್ತಳತೆ ಈ ಕ್ರಾಸ್ ಬೆಲ್ಟ್ ಏನಿರುತ್ತೆ ಇಲ್ಲಿ ತೊಗೊಂಡಿರ್ತೀನಿ ನಾನು. ಇದು ನೋಡಿ ಈ ರೀತಿಯಾಗಿ. ಇದಕ್ಕೆ ನಾವು ಒಂದೂವರೆ ಇಂಚು ಅಥವಾ ಎರಡು ಇಂಚು ಎಕ್ಸ್ಟ್ರಾ ತೊಗೋಬೋದು. ಇವ್ರಿಗೆ ಆಲ್ರೆಡಿ ತುಂಬ ಅಂದರೆ ತುಂಬಾ ಬಟ್ಟೆ ಉಳಿದಿದೆ. ಇಲ್ಲಿ ನಾನು ಡಾಟ್ಸ್ ಎಷ್ಟು ತೊಗೊತೀನಿ ಒಂದೂವರೆ ಇಂಚಿಗೆ. ಈಗ ನಮಗೆ ಎಕ್ಸ್ಟ್ರಾ ಮಾರ್ಜಿನ್ನು ಇದರಲ್ಲೇ ಎರಡು ಇಂಚ್ ಇದೆ ನೋಡಿ, ಇದು ಎಕ್ಸ್ಟ್ರಾ ಮಾರ್ಜಿನ್ನು ಎರಡು ಇಂಚು ಇಲ್ಲೇ ಇದೆ. ಇದು ಬಿಟ್ಟು ಡಾಟ್ಸ್ಗೆ ನಾವು ಎಷ್ಟು ಇಂಚು ತೊಗೋಬೋದು ಅಂತ, ಎರಡು ಇಂಚು ಹಿಡಿಯೋಗಿದ್ರೆ ಎರಡು ಇಂಚು, ಒಂದೂವರೆ ಇಂಚು ಇದ್ದರೆ ಒಂದೂವರೆ ಇಂಚು, ಆ ರೀತಿ ಎದೆ ಸುತ್ತಳತೆ ನೋಡೋದು. ಇದು ತುಂಬಾ ಕಡಿಮೆ ಸೈಜ್ ಇರೋದ್ರಿಂದ ನಾನು ಇದಕ್ಕೆ ಶೋಲ್ಡರ್ ಬಂದು ನಾಲ್ಕೂವರೆ ಇಂಚನ್ನ ತೊಗೊತಾ ಇದ್ದೀನಿ. ಇದು ಕೂಡ ಸೇಮ್ ನಾಲ್ಕೂವರೆ ಇಂಚನ್ನ ತೊಗೊತೀನಿ. ಶೋಲ್ಡರ್ ಪಟ್ಟಿ ಮೂರು ಇಂಚು ತೊಗೊತಾ ಇದ್ದೀನಿ. ಬ್ಯಾಕ್ ನೆಕ್ ಎಷ್ಟು ಬರ್ತಾ ಇದೆ ಇದು ಬ್ಯಾಕ್ ನೆಕ್ ಬಂದು ನಮಗೆ ಎಂಟು ಇಂಚಿದೆ. ಇದು ನಾನು ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಅದು ಸ್ವಲ್ಪ ಕಡಿಮೆನೇ ಇಡಿ ಅಂತ ಹೇಳಿದ್ದಾರೆ ಅವರು. ಎಂಟು ಇಂಚಿಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಎಷ್ಟು ಬಂದಿರುತ್ತೋ ಒಂದೂವರೆ ಇದೆ. ಇಲ್ಲಿ ಬೇಕಿದ್ದರೆ ನಾವು ಎರಡು ಇಂಚು ಅಥವಾ ಎರಡೂವರೆ ಇಂಚುವರೆಗೂ ತೊಗೋಬೋದು. ನಾನು ಇಲ್ಲಿ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಈ ರೀತಿ ಕ್ರಾಸಾಗಿ ಲೈನ್ ಹಾಕ್ಕೊಂಡು ಈ ಸ್ಕೇಲ್ನ ಈ ರೀತಿ ಇಟ್ಕೊಂಡು ರೌಂಡ್ ಶೇಪ್ನ ಹಾಕ್ಕೊತಾ ಇದ್ದೀನಿ. ನಂತರ ಇದಕ್ಕೂ ಕೂಡ ನಾನೊಂದು ಲೈನ್ನ ಹಾಕ್ತೀನಿ. ಎದೆ ಸುತ್ತಳತೆ ಎಷ್ಟಿದೆ? ಏಳುವರೆ ಇಂಚ್ ಇದೆ, ಒಂದೂವರೆ ಇಂಚ್ ಎಕ್ಸ್ಟ್ರಾ. ನೋಡಿ, ಅವ್ರದ್ದು ಸೊಂಟದ್ದು ಎಷ್ಟಿದೆ? ಹದಿನಾರು ಇಂಚಿದೆ. ಹದಿನಾರು ಅರ್ಧ ಅಂದರೆ ಎಂಟು ಇಂಚು ಬರುತ್ತೆ. ಎಂಟು ಇಂಚಿಗೆ ನಾವು ಒಂದು ಇಂಚು ಆ್ಯಡ್ ಮಾಡ್ಕೋಬೋದು. ಇದು ತುಂಬ ಬಟ್ಟೆ ಉಳಿದಿದೆ, ನನಗೆ ಈ ಸ್ಟಿಚ್ಚಿಂದ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಇದನ್ನು ಕಡಿಮೆ ಮಾಡು ಅಂತ ಹೇಳಿರೋದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಈ ಎಂಟು ಇಂಚಿಗೆ ಅರ್ಧ ಇಂಚಷ್ಟೇ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಅಂದರೆ ಎಷ್ಟಾಗುತ್ತೆ ಇದು? ಎಂಟೂವರೆ ಇಂಚ್ ಆಗುತ್ತೆ. ಮಾರ್ಜಿನು ಎಲ್ಲ ಸೇರಿ ಫ್ರೆಂಡ್ಸ್, ನಾನು ಮಾರ್ಜಿನ್ ಸೇರಿ ಹಿಡ್ದಿದ್ದೀನಿ, ಹಾಗಾಗಿ ಮಾರ್ಜಿನ್ ಸೇರಿನೇ ಇಷ್ಟು ತೊಗೊತಾ ಇದ್ದೀನಿ. ಇದಕ್ಕೆ ಇಷ್ಟು ಎಕ್ಸ್ಟ್ರಾ ಇರುತ್ತೆ ನಮಗೆ. ಇದನ್ನು ಸೆಂಟರ್ ಮಾಡಿಕೊಂಡು ಇಲ್ಲಿ ಬ್ಯಾಕ್ ಡಾಟ್ನ ಹಿಡಿಯೋಣ. ನಾಲ್ಕು ಇಂಚಿಗೆ ಹಾಕ್ತಾಯಿದ್ದೀನಿ ನಾನು. ಫಸ್ಟ್ ಒಂದು ಲೈನ್ ಹಾಕ್ಕೊಂಡು ಈ ರೀತಿ. ಈಗ ಇದರಲ್ಲಿ ಎಷ್ಟು ಬರ್ತಾಯಿದೆ ಅಂತ ನೋಡೋಣ. ಇದನ್ನು ಆರು ಇಂಚಿಗೆ ಸ್ಟಿಚ್ ಇದೆ ಇದು. ಇದು ನಾವಿಲ್ಲಿ ಹಾಫ್ ಇಂಚು ಶೋಲ್ಡರ್ ಜಾಯಿಂಟಿಗೆ ತೊಗೊತೀವಿ. ಅದು ಬಿಟ್ಟರೆ ನಮಗೆ ಎಷ್ಟು ಬರುತ್ತೆ ಅಂತ ನೋಡೋಣ. ಆರು ಕಾಲು ಇಂಚು ಬರ್ತಾ ಇದೆ ಇದು.
ಈಗ ನಾವೇನು ಮಾಡಬೇಕು, ಸೈಡ್ ಫಿಟ್ಟಿಂಗಲ್ಲೇ ಒಂದಿಷ್ಟು ಕಡಿಮೆನ ಮಾಡ್ಕೊತೀನಿ. ಈಗ ಇದನ್ನು ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಬ್ಯಾಕೆಲ್ಲ ಕಟ್ ಮಾಡೋದು ಸೇಮ್ ಇರುತ್ತೆ, ನೀವು ಕ್ರಾಸ್ ಕಟ್ಟಿಂಗಲ್ಲಿ ಫ್ರಂಟ್ ಮಾತ್ರ ಚೇಂಜ್ ಇರೋದು, ಅದನ್ನೇ ನೀವು ನೀಟಾಗಿ ನೋಡ್ಕೋಬೇಕು. ನೋಡಿ, ಇದು ಒಂದೂವರೆ ಇಂಚ್ ಇರಬೇಕಂತ ಹೇಳಿದ್ದೀನಿ ನಾನು. ಒಂದು ಕಾಲು ಇಂಚ್ ಇದೆ ಇದು, ಅಳತೆ ಸಣ್ಣದಾಗಿರೋದ್ರಿಂದ ಅಡ್ಡಿ ಇಲ್ಲ. ಕ್ರಾಸ್ ಕಟ್ಟಿಂಗ್ ಹಾಕ್ಕೋಬೇಕಾದ್ರೆ ನಾನು ಇಷ್ಟು ಸ್ಪೀಡ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಆಲ್ರೆಡಿ ತುಂಬ ವಿಡಿಯೋಗಳಲ್ಲಿ ನಾನು ಬ್ಲೌಸ್ ಕಟ್ಟಿಂಗ್ದು ಅಳತೆ ಹಿಡಿಯೋದು, ಕಟ್ ಮಾಡೋದೆಲ್ಲ ಹೇಳಿದ್ದೀನಿ. ಅದು ಹಾಗಾಗಿ ನಾನು ಇದನ್ನು ಸ್ಪೀಡಾಗಿ ಹೇಳ್ತಾ ಇದ್ದೀನಿ. ಇದು ಕ್ರಾಸ್ ಕಟ್ಟಿಂಗ್ ಏನಿದೆ ಇದನ್ನೊಂದು ಸ್ವಲ್ಪ ನಿಧಾನಕ್ಕೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಇದು ನಾರ್ಮಲಾಗಿ ಇಷ್ಟು ನಾವು ಕಟ್ ಮಾಡ್ಕೊಂಡಿರ್ತೀವಿ. ಇದನ್ನು ಇಷ್ಟಿದೆ, ಇಷ್ಟಿರುವಾಗ ಇದನ್ನು ನಾವು ಯಾವ ರೀತಿ ಕ್ರಾಸ್ ಹಾಕ್ಕೋಬೇಕು ಅಂತಂದರೆ ನೋಡಿ, ಇದು ಏನಿದೆ ಇದಕ್ಕೆ ಸ್ಟ್ರೈಟಾಗಿ ಬರಬೇಕು. ಇದು ನೋಡಿ, ಈ ನೆಕ್ದು ಏನಿದೆ ನೋಡಿ, ಈ ನೆಕ್ದು ಈ ರೀತಿ ಮುಂದಕ್ಕೆ ಹೋಗ್ಬೇಕಿದು. ಫಸ್ಟು ಎಲ್ಲಿಗಿತ್ತು, ಇಷ್ಟಿತ್ತು ಇದು. ಫಸ್ಟ್ ನಾವು ಹಾಕ್ಕೊಂಡಾಗ ಇಲ್ಲಿಗಿತ್ತು. ಈಗ ನಾವು ಇದನ್ನ ಏನು ಮಾಡಬೇಕು, ಈ ನೆಕ್ದು ಕರೆಕ್ಟಾಗಿ ಇಲ್ಲಿಗೆ ಬರಬೇಕಿದು, ಈ ರೀತಿ ಹಾಕ್ಕೋಬೇಕು ಇದನ್ನು. ಆಗ ನಿಮಗೆ ಕ್ರಾಸ್ ಕಟಿಂಗಿಗೆ ಕರೆಕ್ಟಾಗಿ ಬರುತ್ತೆ ಅದು. ಇದು ಒಂದೇ ಇದರಲ್ಲಿ ನೀವು ತಿಳ್ಕೊಬೇಕಾಗಿರೋದು, ತುಂಬ ಈಸಿ ಆಗುತ್ತೆ. ಕೆಲವಷ್ಟು ಜನ ಹೇಳ್ತಾರೆ ಕ್ರಾಸ್ ಕಟಿಂಗು ತುಂಬಾ ಕಷ್ಟ ಆಗುತ್ತೆ ಅಂತ. ಯಾವುದೇ ಕಷ್ಟ ಇಲ್ಲ, ಈಸಿಯಾಗಿ ನೀವು ಕಟ್ ಮಾಡ್ಬೋದು. ಈಗ ಏನಿದೆ ಇದು ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನಾನು. ಇಷ್ಟಾದಮೇಲೆ ಇದನ್ನೇ ನೋಡಿ ಈ ರೀತಿ ಹಾಕ್ಕೋಬೇಕು. ಇಷ್ಟಕ್ಕೆ ಇದು ಎಲ್ಲ ಕಡೆ ಕರೆಕ್ಟಾಗಿರಬೇಕು. ಬಟ್ಟೆನ ನಾವು ಈ ರೀತಿ ಎಳೆದಾಗ ನೋಡಿ, ಇದು ಕ್ರಾಸ್ ಇದೆ. ಪೈಪಿಂಗಿಗೆ ಯಾವ ರೀತಿ ಕಟ್ ಮಾಡ್ತೀವೋ ಆ ರೀತಿ ಕ್ರಾಸ್ ಇದೆ. ಇದು ಶೋಲ್ಡರು ನಮಗೆ ಇಲ್ಲಿ ಬರೋದನ್ನು ನಾವು ಈ ರೀತಿ ಕ್ರಾಸಾಗಿ ಹಾಕ್ಕೊಂಡಾಗ ಇದು ನೀಟಾಗಿ ಬರುತ್ತೆ ನಮಗೆ ಕ್ರಾಸ್ ಕಟಿಂಗ್ ಅನ್ನೋದು. ನೋಡಿ, ಫಸ್ಟು ಇದು ಏನಿದೆ ಇದಕ್ಕೆ ಕರೆಕ್ಟಾಗಿ ಮಾರ್ಕ್ನ ಹಾಕ್ಕೊಂಡ್ಬಿಡ್ಬೇಕು. ಇದು ಯಾವ ರೀತಿ ಎಲ್ಲೆಲ್ಲಿಗಿದೆಯೋ ಅಷ್ಟಕ್ಕೆ ಮಾರ್ಕ್ ಹಾಕ್ಕೊಳ್ಳಿ. ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಇದು.
ನೋಡಿ, ಇಷ್ಟು ಹಾಕೊಂಡ್ಮೇಲೆ ನೀವೀಗ ಇದರಲ್ಲಿ ಏನೇನು ಚೇಂಜಸ್ ಮಾಡ್ಕೋಬೋದು ಅಂದರೆ, ಫ್ರಂಟ್ ನೆಕ್ ಎಷ್ಟಿದೆ ಅವ್ರಿಗೆ ಆರು ಇಂಚು ಫ್ರಂಟ್ ನೆಕ್ ಇದೆ. ನೋಡಿ, ಆರು ಇಂಚು ಫ್ರಂಟ್ ನೆಕ್ ಇದೆ. ಇಲ್ಲಿ ಒಂದು ಮಾರ್ಕ್. ಇದು ಎಷ್ಟಿದೆ ಟೋಟಲ್ಲು ಒಂಬತ್ತು ಇಂಚಿಗೆ ಬರ್ತಾ ಇದೆ. ಎದೆ ಸುತ್ತಳತೆ ನಮಗೆ ಒಂಬತ್ತು ಇಂಚಿದೆ. ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೋಬೇಕು ಈ ರೀತಿ. ಇದೇ ರೌಂಡ್ಗೆ ಇದನ್ನು ಈ ರೀತಿ ಹಾಕ್ಕೊಂಡ್ರೆ ಫ್ರಂಟ್ ನೆಕ್ ಆಯಿತು. ನಂತರ ಹಾರ್ಮೋಲ್ ಹಾರ್ಮೋಲ್ ಏನಿದೆ ಸ್ವಲ್ಪ ಒಳಗಡೆ ಮುಕ್ಕಾಲು ಇಂಚಿಗೆ ಬರೋ ಹಾಗೆ ಇದನ್ನು ಹಾಕ್ಕೋಬೇಕು. ನಂತರ ಕ್ರಾಸ್ ಬೆಲ್ಟ್ ಎಷ್ಟು ಬಂದಿದೆ ಅಳತೆ ಬ್ಲೌಸಿಂದ ಅಂತ ನೋಡಿಕೊಂಡು ಕ್ರಾಸ್ ಬೆಲ್ಟ್ ಎಷ್ಟು ಬರ್ತಾ ಇದೆ ನಮಗೆ ಹನ್ನೊಂದುವರೆ ಇಂಚಿಗೆ ಕ್ರಾಸ್ ಬೆಲ್ಟ್ ಬರ್ತಾ ಇದೆ. ಇದಕ್ಕೆ ಒಂದು ಲೈನ್ನ ಹಾಕ್ಕೊಳ್ಳೋಣ. ನೋಡಿ, ಈ ಕ್ರಾಸ್ ಬೆಲ್ಟ್ ಏನು ತೊಗೊಂಡಿರ್ತೀವ ನಾವು ಅದೇ ಇಲ್ಲಿ ತಗೊಂಡು ಒಂದು ಇಂಚು ಮೇಲಕ್ಕೆ ಹೋಗ್ಬೇಕು. ನಾವು ಒಂದು ಇಂಚು ಮೇಲಕ್ಕೆ ಹೋಗಿ ಈ ರೀತಿಯಾಗಿ ಹಾಕ್ಕೋಬೇಕು ಇದನ್ನು ಕ್ರಾಸ್ ಬೆಲ್ಟ್ದು. ನೋಡಿ, ಮುಂಭಾಗ ಆಲ್ಮೋಸ್ಟ್ ಇಷ್ಟೇ, ಇದರಲ್ಲಿ ಇಷ್ಟೇ ಚೇಂಜಸ್ ಬರೋದು, ಬೇರೆ ಏನೂ ಇರೋದಿಲ್ಲ. ಕ್ರಾಸ್ ಕಟಿಂಗ್ ಅಂದರೆ ಈ ಬಟ್ಟೆ ಏನಿರುತ್ತೆ ಇದನ್ನು ನೀವು ಕ್ರಾಸ್ ಆಗಿ ಹಾಕ್ಕೊಂಡಾಗ ಇದು ಕ್ರಾಸ್ ಕಟಿಂಗ್ ಆಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಇದರಲ್ಲಿ ಬೇರೆ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ನೋಡಿ, ನಾನು ಫಸ್ಟ್ ಹಾಕಿರೋದು ಪಿಂಕ್ ಕಲರ್ ಮಾರ್ಕಲ್ಲಿ ಹಾಕಿದ್ದೀನಿ, ಈಗ ಹಾಕಿರೋದು ಈ ವೈಟ್ ಮಾರ್ಕರಲ್ಲಿ ಹಾಕಿದ್ದೀನಿ. ನೋಡಿ, ಇಷ್ಟು ಇಲ್ಲಿ ಒಂಚೂರು ನಮಗೆ ಈ ರೀತಿ ತಗೋಬೇಕಾಗತ್ತೆ. ಕ್ರಾಸ್ ಕಟಿಂಗ್ ಬ್ಲೌಸ್ ಆಗಿರೋದ್ರಿಂದ ತುಂಬಾ ಅದು ಎಳಿತಾ ಇರುತ್ತೆ, ಆದಷ್ಟು ನಾವು ಸ್ಟಿಚಿಂಗಲ್ಲಿ ಅವಾಯ್ಡ್ ಮಾಡ್ಕೋಬೇಕು ಇದನ್ನೆಲ್ಲ. ನೋಡಿ, ಇಷ್ಟೇ ಇದು. ಈಗ ಇದಕ್ಕೇನಿದೆ ನಾನು ಡಾಟ್ಸ್ ಪಾಯಿಂಟ್ನ ಹಾಕ್ಕೊತೀನಿ. ಟಕ್ಸ್ ಪಾಯಿಂಟ್ ಹಾಕ್ಕೊತೀನಿ. ಮೊದಲಿಗೆ ಒಂಬತ್ತುವರೆ ಇಂಚಿಗೆ ಟಕ್ಸ್ ಪಾಯಿಂಟ್ ಇದೆ. ಇಲ್ಲಿಂದ ಮೂರು ಇಂಚು ನಾನು ಎಕ್ಸ್ಟ್ರಾ ತೊಗೊಂಡಿರೋದೆಷ್ಟು, ಒಂದೂವರೆ ಇಂಚು ಇಷ್ಟೇ ನಾನು ಇದನ್ನು ಇಲ್ಲಿ ಮಾರ್ಕ್ನ ಹಾಕ್ಕೊತೀನಿ ಇದನ್ನು. ಆನಂತರ ಇಲ್ಲಿ ಒಂದು ಮಾರ್ಕ್ನ ಹಾಕ್ತೀನಿ. ನಂತರ ಈ ಡಾಟ್ಸ್ ನೇರಕ್ಕೆ ಇಲ್ಲಿ ಒಂದು ಡಾಟ್ಸ್ನ ಹಾಕ್ಕೋಬೇಕಾಗತ್ತೆ.
ಇಲ್ಲಿಗೆಲ್ಲ ನಾವು ಕರೆಕ್ಟಾಗಿ ನ್ಯಾಚನ್ನ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ತುಂಬ ಮಳೆ ಬರ್ತಾ ಇದೆ. ಈಗ ನೋಡಿ, ಫ್ರಂಟ್ ಬ್ಯಾಕ್ ಹಾಗೇನೆ ಸ್ಲೀವ್ ಕಟಿಂಗು ರೆಡಿ ಆಗಿದೆ. ನಾನು ಇದು ಉಳಿದಿರೋ ಪೀಸಲ್ಲಿ ಕ್ರಾಸ್ ಬೆಲ್ಟು ಇದನ್ನೆಲ್ಲ ನಾನು ಕಟ್ ಮಾಡ್ಕೊತೀನಿ. ಮಳೆ ತುಂಬ ಬರ್ತಾ ಇದೆ, ಕೇಳಿಸುತ್ತೋ ಇಲ್ವೋ ನನ್ನ ವಾಯ್ಸ್ ನಿಮಗೆ. ನೋಡಿ, ಇದನ್ನು ಇಷ್ಟಕ್ಕೆ ಕಟ್ ಮಾಡ್ಕೊತೀನಿ ನಾನು. ಈಗ ನಾನು ಇದರಲ್ಲೇ ಇದನ್ನು ಪೈಪಿಂಗ್ ಇದನ್ನು ಕ್ರಾಸಾಗಿ ಹಾಕ್ಕೊಂಡಿರೋದ್ರಿಂದ ನಾನು ಇದರಲ್ಲೇ ಪೈಪಿಂಗ್ನ ಕಟ್ ಮಾಡ್ಕೊತಾ ಇದ್ದೀನಿ. ಪೈಪಿಂಗು ಅಷ್ಟೇ, ನೀವು ಒಂದು ಸ್ಕೇಲ್ ಅಳತೆಗೆ ಬೇಕಿದ್ದರೂ ಕಟ್ ಮಾಡ್ಬೋದು, ಒಂದು ಇಂಚಿಗಾದರೂ ಕಟ್ ಮಾಡ್ಬೋದು. ನನಗೆ ಒಂದು ಇಂಚು ಇದ್ದರೆ ಸಾಕು ಪೈಪಿಂಗಿಗೆ. ನೀವು ಬಿಗಿನರ್ಸ್ ಆಗಿದ್ದರೆ ಒಂದು ಕಾಲು ಇಂಚುವರೆಗೂ ನೀವು ಪೈಪಿಂಗ್ನ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಯಾವ ರೀತಿ ಕಟ್ ಮಾಡ್ತಾಯಿದ್ದೀನಿ. ತುಂಬಾ ಸ್ಟ್ರೈಟಾಗಿ ಒಂದೇ ಲೆವೆಲ್ಲಿ ಕಟ್ ಮಾಡಬೇಕು. ಒಂದು ಸೈಡು ಅಗಲ, ಒಂದು ಸೈಡು ಕಡಿಮೆ, ಈ ರೀತಿ ಎಲ್ಲ ಕಟ್ ಮಾಡಿದ್ರೆ ಪೈಪಿಂಗು ನೀಟಾಗಿ ಬರೋದಿಲ್ಲ. ನೀವು ಕಡಿಮೆ ಸೈಜ್ ಮ ಕಟ್ ಮಾಡಿ ಅಥವಾ ಅಗಲ ಸೈಜ್ ಕಟ್ ಮಾಡಿದ್ರೂ ಸೇಮ್ ಇರಬೇಕು. ಎಂಡಿ ಲಾಸ್ಟಿಂದ ಫಸ್ಟಿಂದ ಲಾಸ್ಟ್ವರೆಗೂ ಒಂದೇ ಮಾರ್ಜಿನ್ ಇರಬೇಕು. ನಂತರ ಇದರಲ್ಲಿ ಹುಕ್ ಪಟ್ಟಿ, ಕಾಜಾ ಪಟ್ಟಿ ಕೂಡ ಕಟ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಎಲ್ಲ ವಿಡಿಯೋದಲ್ಲೂ ನಿಮಗೆ ಯಾವುದು ಎಷ್ಟು ಕಟ್ ಮಾಡ್ಕೋಬೇಕು ಅನ್ನೋದನ್ನು ಹೇಳಿರೋದ್ರಿಂದ ಇದರಲ್ಲಿ ನಾನು ಈ ಉಳಿದಿರೋಂಥ ಪೀಸಲ್ಲೇ, ಯಾಕೆಂದರೆ ಕ್ರಾಸ್ ಕಟ್ಟಿಂಗ್ ಪೀಸ್ ಆಗಿರೋದ್ರಿಂದ ಆದಷ್ಟು ನಮಗೆ ಬಟ್ಟೆ ಉಳಿಯೋದು ಕಡಿಮೆ ಇರುತ್ತೆ. ಇದೇನೋ ಸಣ್ಣ ಸೈಜು ಒಂದು ಸ್ವಲ್ಪ ಬಟ್ಟೆ ಉಳಿಯುತ್ತೆ. ಒಂದೊಂದು ನಲ್ವತ್ತು ಇಂಚಿನ ಸೈಜ್ ಬಂತು ಅಂದರೆ ಬಟ್ಟೆ ಉಳಿಯೋದು ಕಡಿಮೆ. ಹಾಗಾಗಿ ನಾನು ಹುಕ್ಪಟ್ಟಿ ಕಾಜಾಪಟ್ಟಿ ಎಕ್ಸ್ಟ್ರಾ ಎಷ್ಟು ಪೀಸ್ ಉಳಿದಿದೆಯೋ ಅದರಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ನಂತರ ನಾವು ಬೆನ್ಪಟ್ಟಿ ಕೂಡ ಕಟ್ ಮಾಡ್ಕೋಬೇಕಾಗತ್ತೆ. ಬೆನ್ಪಟ್ಟಿ ನೀವು ಆದಷ್ಟು ಸ್ಟ್ರೈಟಾಗಿರೋ ಕಡೆಯೇ ತಗೊಳ್ಳಿ. ಅದು ಅಗಲ ಒಂದು ಮೂರು ಇಂಚಾದ್ರೂ ನಾವು ಅಗಲಕ್ಕೆ ಬೆನ್ಪಟ್ಟಿನ ಕಟ್ ಮಾಡ್ಕೋಬೇಕಾಗತ್ತೆ. ನಾಲ್ಕು ಫೋಲ್ಡಿಂಗಲ್ಲಿ ಮಡಚಿ ನಾಲ್ಕು ಫೋಲ್ಡಿಂಗಲ್ಲಿ ಮಡಚಿದ್ದೀನಿ. ಇದನ್ನು ಮೂರು ಇಂಚು ಅಗಲಕ್ಕೆ ಇದನ್ನ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಈ ಕ್ರಾಸ್ ಕಟ್ಟಿಂಗಲ್ಲಿ ಹೇಳ್ತೀನಲ್ಲ ಫ್ರೆಂಡ್ಸ್, ಇದು ಒಂದು ನೀವು ಕ್ರಾಸಾಗಿ ಹಾಕ್ಕೊಂಡು ನಾನು ಏನು ಹೇಳ್ಕೊಟ್ಟಿದ್ದೀನಿ ನಿಮಗೆ ಅದೇ ರೀತಿ ಕಟ್ ಮಾಡಿದ್ರೆ ಅಂದರೆ ಕ್ರಾಸ್ ಕಟ್ಟಿಂಗ್ ಯಾವುದೇ ರೀತಿ ಕಷ್ಟ ಅಂತ ಅನಿಸೋದೇ ಇಲ್ಲ. ತುಂಬಾ ಈಸಿಯಾಗೇ ನಾವು ಯಾಕೆಂದರೆ ಈಗ ನಮ್ಮ ಕಡೆ ಎಲ್ಲ ಸಾದಾ ಬ್ಲೌಸಿಗೆ ಎಪ್ಪತ್ತು ರೂಪಾಯಿ ಕೊಟ್ಟರೆ ಕ್ರಾಸ್ ಕಟಿಂಗ್ ಬ್ಲೌಸ್ ಆದರೆ ನೂರು ರೂಪಾಯಿ ಕೊಡ್ತಾರೆ. ಹಾಗಾಗಿ ನಾನು ಕ್ರಾಸ್ ಕಟಿಂಗ್ ಕಟಿಂಗ್ ಏನು ಕ್ರಾಸ್ ಹಾಕ್ಕೊಳ್ಳೋದೊಂದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಕಟಿಂಗು ಸ್ಟಿಚಿಂಗು ಎಲ್ಲ ಸೇಮ್ ಇರುತ್ತೆ, ಯಾವುದೇ ರೀತಿ ಚೇಂಜಸ್ ಅನ್ನೋದು ಇರೋದಿಲ್ಲ. ಹಾಗಾಗಿ ನಾನು ಕ್ರಾಸ್ ಕಟ್ಟಿಂಗಿದೆ ಜಾಸ್ತಿ ಸ್ಟಿಚ್ ಮಾಡೋದು. ಈಗ ನೋಡಿ, ನಾನು ಕ್ರಾಸ್ ಬೆಲ್ಟು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಈ ಏನು ಬಟ್ಟೆ ಉಳಿದಿರುತ್ತಲ್ಲ ಅದನ್ನು ನೀವು ಯಾವುದೇ ಕಾರಣಕ್ಕೂ ಬ್ಲೌಸು ಸ್ಟಿಚಿಂಗು ಎಲ್ಲ ಮುಗಿಯೋವರೆಗೂ ನೀವು ಇದನ್ನು ಬಿಸಾಕಕ್ಕೆ ಹೋಗಬಾರ್ದು. ಆ ಬ್ಲೌಸ್ ಎಲ್ಲ ಫುಲ್ಲು ರೆಡಿ ಆದಮೇಲೆ ಮಾತ್ರ ಅದನ್ನು ಬಿಸಾಕಬೇಕಾಗತ್ತೆ. ಈ ಸಪೋಸ್ ಒಂದು ಏನಾದರೂ ಒಂದು ಪೀಸ್ ಮಿಸ್ ಆದ್ರೂ ನಮಗೆ ಇದರಲ್ಲಿ ಕಟ್ ಮಾಡ್ಕೋಬೋದು ನಾವು. ಹಾಗಾಗಿ ನಾನು ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೀನಿ ನಿಮಗೆ, ಆ ಬ್ಲೌಸು ಮುಗಿಯೋವರೆಗೂ ಆ ಎಕ್ಸ್ಟ್ರಾ ಪೀಸ್ ಇರೋದನ್ನು ಬಿಸಾಕಬಾರ್ದು ನಾವು. ನಾನೀಗ ಇದಕ್ಕೆ ಇನ್ನೂ ಒಂದು ಎಕ್ಸ್ಟ್ರಾ ಕ್ರಾಸ್ ಬೆಲ್ಟ್ ಪೀಸ್ನ ತೊಗೊಂಡಿದ್ದೀನಿ. ಇದರೊಳಗಡೆ ಹಾಕೋದಕ್ಕೆ ಸ್ವಲ್ಪ ದಪ್ಪ ಆದರೆ ಬ್ಲೌಸು ಫಿಟ್ಟಿಂಗಲ್ಲಿ ನೀಟಾಗಿ ಕಾಣಿಸುತ್ತೆ ಅನ್ನೋದಕ್ಕೆ ನಾನು ಎಕ್ಸ್ಟ್ರಾ ಕ್ರಾಸ್ ಬೆಲ್ಟ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಫ್ರಂಟು ಬ್ಯಾಕು, ಬೆನ್ಪಟ್ಟಿ, ಹುಕ್ಪಟ್ಟಿ, ಕಾಜಾಪಟ್ಟಿ, ಪೈಪಿಂಗ್ ಪೀಸು, ಸ್ಲೀವು ಎಲ್ಲ ಪ್ರತಿಯೊಂದೂ ನಾನು ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಹೇಗೆ ಕಲಿತಾ ಇದ್ದೀರಾ ಅನ್ನೋದನ್ನು ಕೂಡ ಫ್ರೆಂಡ್ಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಲೈಕ್ ಕೊಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಮತ್ತು ಹಾಗಿದ್ರೆ ಇದನ್ನು ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ಮತ್ತೆ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.